ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ತಾಲೂಕಿನ ಕಾಮಗಾರಿಗಳಿಗೆ ಉಪಸಭಾಧ್ಯಕ್ಷರಿಂದ ಗುದ್ದಲಿ ಪೂಜೆ. ಚಿಂತಾಮಣಿ ತಾಲೂಕಿನ ಸಂಕೇತಲಹಳ್ಳಿ, ಮಲ್ಲಿಕಾಪುರ್, ಮಸ್ತೇನಹಳ್ಳಿ, ಕೈವಾರ ಹಾಗೂ ಚಿನ್ನಸಂದ್ರ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ಶಿಕ್ಷಣ ಇಲಾಖೆ ಅನುದಾನದಲ್ಲಿ 25 ಲಕ್ಷ ರೂಪಾಯಿ ಶಾಲಾ ಕೊಠಡಿ ನಿರ್ಮಾಣ ಹಾಗೂ ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಕಟ್ಟಡ ನಿರ್ಮಾಣ ಕಾಮಗಾರಿಗಳಿಗೆ ಕರ್ನಾಟಕದ ವಿಧಾನಸಭಾ ಉಪಸಭಾಧ್ಯಕ್ಷರಾದ GK Krishnareddy ಅವರು ಶಂಕುಸ್ಥಾಪನೆ ಮಾಡಿದರು.
ಇವತ್ತು 8 ಕೋಟಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಂಕುಸ್ಥಾಪನೆಗಳನ್ನು ಮಾಡಿರ್ತಕ್ಕಂಥದ್ದು. ಒಂದು 7 ಕೋಟಿ 40 ಲಕ್ಷ ಮಸ್ತೇನಹಳ್ಳಿಯಲ್ಲಿ ಮೊರಾರ್ಜಿ ದೇಸಾಯಿ ಬಾಲಕಿಯರ ವಸತಿ ಶಾಲೆಯಲ್ಲಿ 3 ಬ್ಲಾಕ್ ಬರುವಂಥದ್ದು. ಒಂದು ಅಕಾಡೆಮಿಕ್ ಬ್ಲಾಕ್ ಮತ್ತು ಒಂದು ಡೈನಿಂಗ್ ಹಾಲ್ ಬರುವಂಥದ್ದು ಒಂದು ಬ್ಲಾಕ್ ಮತ್ತು ಒಂದು 200 ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಬರುವಂಥದ್ದು. ಒಟ್ಟು 3 ಬ್ಲಾಕ್ ಕೂಡ ಇವತ್ತು 50,000 ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ಸ್ ಬರುವಂಥದ್ದು. 7 ಕೋಟಿ 40 ಲಕ್ಷ ವೆಚ್ಚದಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಅದನ್ನು ಒಂದು ವರ್ಷದಲ್ಲಿ ಕಾಮಗಾರಿ ಗುಣಮಟ್ಟದಿಂದ ಕೂಡಿರತಕ್ಕಂಥದ್ದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಉಳಿಕೆ ಇರತಕ್ಕಂಥದ್ದು 2 ಶಾಲಾ ಕೊಠಡಿಗಳು, ಒಂದು ಮಾರಪ್ಪನಹಳ್ಳಿಯಲ್ಲಿ ಮತ್ತು ಇನ್ನೊಂದು ಕೈವಾರ ಗ್ರಾಮದಲ್ಲಿ. ಒಟ್ಟು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ್ವಿ. ಅದು ಕೂಡ 3 ತಿಂಗಳಲ್ಲಿ ಕಾಮಗಾರಿ ಮುಗಿಸುವಂಥದ್ದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಇನ್ನು ಉಳಿಕೆ ಇರತಕ್ಕಂಥದ್ದು TSPಯಲ್ಲಿ 19 ಲಕ್ಷ ರೂಪಾಯಿ ಮತ್ತು SCPಯಲ್ಲಿ 36 ಲಕ್ಷ ರೂಪಾಯಿ. ಒಟ್ಟು 8 ಕೋಟಿ 20 ಲಕ್ಷಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಸಿಮೆಂಟ್ CC ರಸ್ತೆಗಳೆಲ್ಲ ಕೂಡ ಒಂದು 15-20 ದಿವಸದಲ್ಲಿ ಕಾಮಗಾರಿ ಮುಗಿಯುತ್ತೆ ಮತ್ತು ಶಾಲೆ ಬಿಲ್ಡಿಂಗ್ 2ರಿಂದ 3 ತಿಂಗಳಲ್ಲಿ ಮುಗಿಯುತ್ತೆ. ಮತ್ತು ಈ ಒಂದು ವಸತಿ ಶಾಲೆ ಇವತ್ತೇನು ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ, ಇದು ಕೂಡ ಒಂದು ವರ್ಷದಲ್ಲಿ ಕಾಮಗಾರಿ ಮುಗಿಸುವಂಥದ್ದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾರೆ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.